ನೌಕರಿ ಕೊಡಿಸುವುದಾಗಿ ಆಮಿಷ ಒಡ್ಡಿ ಹಣ ವಂಚನೆ ಮಾಡಿರುವ ಕುರಿತು ಪ್ರಕರಣ ದಾಖಲಾಗಿದೆ. ನಾಲ್ಕು ತಿಂಗಳ ಹಿಂದೆ ಮಂಜುನಾಥ್ ಮಲ್ಲಸರ್ಜ್ ಎಂಬಾತ ಮೋಸ ಮಾಡಿದ್ದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಮ್ಮ ಗಮನಕ್ಕೆ ತಂದಿದ್ರು. ಕಿತ್ತೂರು ಠಾಣೆಯಲ್ಲಿ ಘಟನೆಯಾಗಿದೆ. ಹಾಗಾಗಿ ನೊಂದವರನ್ನ ಸಂಪರ್ಕಿಸಿ ದೂರು ಕೊಡಲು ನಮ್ಮ ಪೊಲೀಸರು ಹೇಳಿದ್ರು. ದುಡ್ಡು ಕೊಡಿಸಿ ಅಂತ ನೊಂದವರು ಕೇಳಿಕೊಂಡಿದ್ರು. ಆರೋಪಿತ ತಾನು ದುಡ್ಡು ಕೊಡುವುದಾಗಿ ಹೇಳಿದ್ದಾನೆ ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದ್ರು. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಆರಂಭದಲ್ಲಿ ನೊಂದವರು ಯಾವುದೇ ದೂರು ಕೊಟ್ಟಿರಲಿಲ್ಲ. ಬಳಿಕ ಒಬ್ಬ ನೊಂದವರು ಬಂದು ಮೋಸ ಮಾಡಿದ್ದಾಗಿ ದೂರು ಕೊಟ್ಟಿದ್ದಾರೆ. ಅದರಂತೆ ಆರೋಪ ಮಾಡಿದ ಕಾವ್ಯ ಎನ್ನುವವರಿಗೆ ನೋಟಿಸ್ ಕೊಡಲಾಗಿತ್ತು ಎಂದರು.
ಆರೋಪಿತನನ್ನ ಹುಡುಕ್ ಈಗ ಆಲ್ರೆಡಿ ಇದು ಹಳೆದ ಕಳೆದ ಹಲವಾರು ದಿನಗಳಿಂದ ನಡೀತಾ ಇರೋದ್ರಿಂದ ಆರೋಪಿತನಿಗೆ ಗೊತ್ತಿತ್ತು ನನ್ನ ಮೇಲೆ ಎಫ್ I R ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು. He was just waiting for a complaint to be registered. ಅದಕ್ಕಿಂತ ಮುಂಚೆನೆ ಅವನು ನಾಪತ್ತೆ ಆಗಿದ್ದ. ಆಮೇಲೆ ಸಾಮಾನ್ಯವಾಗಿ ಈ ಚೀಟಿಂಗ್ ಕೇಸ್ಗಳಲ್ಲಿ ಏಳು ವರ್ಷಕ್ಕಿಂತ ಕಮ್ಮಿ ಪನಿಷ್ಮೆಂಟ್ ಇರೋದ್ರಿಂದ ಅವರಿಗೆ ನಾವು ಡೈರೆಕ್ಟಾಗಿ ಏನಂತಾರೆ ಅರೆಸ್ಟ್ ಮಾಡಲಿಕ್ಕೆ ಕೂಡ ನಮಗೆ ಅವಕಾಶ ಇರೋದಿಲ್ಲ. ಆದಾಗ್ಯೂ ಕೂಡ ಕೆಲವೊಂದು ಪ್ರಕರಣಗಳಲ್ಲಿ ನಾವು ಅರೆಸ್ಟ್ ಮಾಡ್ತೀವಿ, ಅದಕ್ಕೆ ವಿಶೇಷ ಕಾರಣಗಳನ್ನ ಅಳವಡಿಸ್ಕೊಂಡು ಮಾಡ್ತೀವಿ. ಈ ಪ್ರಕರಣದಲ್ಲೂ ಕೂಡ ನಾವು ಈ ಆರೋಪಿತನನ್ನ ಅರೆಸ್ಟ್ ಮಾಡಬೇಕು ಅಂತ ಹುಡುಕ್ತಿರ್ಬೇಕಾದ್ರೆ ಅವನು ಮಾನ್ಯ ನ್ಯಾಯಾಲಯಕ್ಕೆ ಹೋಗಿ ಏನಂತಾರೆ ಬೇಲನ್ನು ತೆಗೆದುಕೊಂಡು ಹಾಜರಾಗಿರ್ತಾನೆ. ಹಾಜರಾಗಿ ನಮ್ಮ ತನಿಖೆಗೆ ಸಹಕಾರವನ್ನು ನೀಡಿರ್ತಾನೆ. ಈಗಾಗಲೇ ನಮಗೆ ತನಿಖೆಯಲ್ಲಿ ಭಾಗಶಃ ಮುಕ್ತಾಯವಾಗಿದ್ದು ಅವನ ಮೇಲೆ ನಾವು ಚಾರ್ಜ್ ಶೀಟನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈ ಬೆಳಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿರ್ತಕ್ಕಂಥ ಆಪಾದನೆಗಳು ಸತ್ಯಕ್ಕೆ ಸಾಕಷ್ಟು ದೂರ ಇದೆ. ಮತ್ತೆ ಕೆಲವೊಬ್ಬರ ಮೇಲೆ ಅನವಶ್ಯಕವಾಗಿ ಅವರು ಹೆಸರನ್ನ ಎಳ ತಂದಿದ್ದಾರೆ. ಇನ್ಫ್ಯಾಕ್ಟ್ ಅವರೇ ನಮಗೆ ಫಸ್ಟು ಮಾಹಿತಿಯನ್ನ ಕೊಟ್ಟಿರೋದು. ಅಷ್ಟೇ ಏನಂತಂದ್ರೆ ನೊಂದಿತರು ನಮಗೆ ಕಂಪ್ಲೇಂಟ್ ಕೊಡದೇ ಇರೋದ್ರಿಂದ ಎಫ್ I R ಮಾಡುವಲ್ಲಿ ಡಿಲೇ ಆಗಿದೆ. ಮತ್ತೆ ಚೀಟಿಂಗ್ ಪ್ರಕರಣ ಇರೋದ್ರಿಂದ ಮಾನ್ಯ ನ್ಯಾಯಾಲಯ ಆರೋಪಿಗೆ ಬೇಲ್ ಕೊಟ್ಟಿರೋದ್ರಿಂದ ನಾವು ಅವನಿಗೆ ಬಂಧಿಸಲಿಕ್ಕೆ ಆಗಿರೋದಿಲ್ಲ. ಇದು ಬಿಟ್ಟು ತನಿಖೆಯಲ್ಲಿ ಆರೋಪಿತನ ಪಾತ್ರ ನೇರವಾಗಿ ನಮಗೆ ಕಂಡು ಬಂದಿದೆ. ಹಾಗಾಗಿ ಅವನ ಮೇಲೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಂತೆ ಚಾರ್ಜ್ ಶೀಟನ್ನು ಕೂಡ ನಾವು ರೆಡಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಇನ್ನೊಬ್ರು ಮಾನ್ಯ ಸಚಿವರ ಆಪ್ತ ಸಹಾಯಕ ಸೋಮನಗೌಡ ಅನ್ನೋರ್ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ರು. ಅದು ನಮ್ಮ ಇನ್ನೊಂದು ಕಂಪ್ಲೇಂಟಲ್ಲೂ ಕೂಡ ಬಂದಿತ್ತು. ನಾವು ತನಿಖೆಯನ್ನ ಮಾಡಿದಾಗ ಈ ಮೇನ್ ಆರೋಪಿ ಏನಿದ್ದಾನೆ ಮಂ ಮಂಜುನಾಥ್ ಮೇಲ್ಸರ್ಜೆ, ಇವನು ಸಚಿವೆ ಹೆಸರು, ಸರ್ಕಾರದಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳ ಹೆಸರು, ಮತ್ತೆ ಜೊತೆಗೆ ಸಚಿವೆ ಆಪ್ತ ಸಹಾಯಕರ ಹೆಸರು ಕೂಡ ತಾನೇ ತಾನಾಗಿ ಉಪಯೋಗ ಮಾಡ್ಕೊಂಡಿರೋದು ಕಂಡು ಬಂದಿದೆ.
ಅದರಲ್ಲಿ ಹೇಳ್ತಾರೆ ಕೂಡ ಅವರು, ಏನು ನಾವು ಫೋನಲ್ಲಿ ಮಾತಾಡಿದ್ವಿ ಅಂತ. ಅದು ಏನು ಈ ಮಂಜುನಾಥ್ ಮೇಲ್ಸರ್ಜೆಯ ಫೋನನ್ನು ಉಪಯೋಗ ಮಾಡಿಕೊಂಡು ಆ ಕಡೆ ಇನ್ನೂ ಯಾರ ಜೊತೆನೋ ಮಾತಾಡಿದ್ವಿ ಅಂತೇಳಿ. ಫೋಟೋ ಯಾರ್ದಾದ್ರೂ ತೋರಿಸಿರ್ಬೋದು, ಆದರೆ ಆ ಕಡೆ ಫೋನಲ್ಲಿ ಮಾತಾಡಿರ್ತಕ್ಕಂಥ ವ್ಯಕ್ತಿ ಸೋಮನಗೌಡ ಅಲ್ಲ ಅಂತ ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ. ಅದ್ರ ಜೊತೆಗೆ ಈ ನೊಂದ ನೊಂದವರಿಂದ ಅವರು ಸೋಮನಗೌಡ ಖಾತೆಗಾಗಲಿ ಅಥವಾ ಕ್ಯಾಶ್ ಕೊಟ್ಟಿರೋದಕ್ಕಾಗಲಿ ಯಾವುದೇ ದಾಖಲೆಗಳನ್ನು ಯಾವುದೇ ನೊಂದಿತರು ನಮಗೆ ಕೊಟ್ಟಿರೋದಿಲ್ಲ, ಇನ್ಕ್ಲೂಡಿಂಗ್ ಕಾವ್ಯ ಅವರು. ಸೊ ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಕಂಡುಬಂದದ್ದು ಇಷ್ಟು ಕ್ಲಿಯರ್ ಆಗಿದೆ. ಮಂಜುನಾಥ್ ಮೇಲ್ಸರ್ಜೆ ಬೇರೆ ಬೇರೆಯವರ ಹೆಸರು ಹೇಳ್ಕೊಂಡು ಸರ್ಕಾರದ ಲೋಗೋವನ್ನು ಕಾಪಿ ಮಾಡಿ, ರಾಜ್ಯಪಾಲರ ಸಹಿಯನ್ನು ನಕಲು ಮಾಡಿ, ಸುಳ್ಳು ಸರ್ಕಾರಿ ನೌಕರಿ ಆದೇಶ ಪತ್ರಗಳನ್ನ ಕೊಟ್ಟಿರೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ ನಮ್ಮ ತನಿಖೆಯಲ್ಲಿ. ಸೊ ಹಾಗಾಗಿ ಅವ್ರ ಮೇಲೆ ಚಾರ್ಜ್ ಶೀಟನ್ನು ಹಾಕ್ತಾ ಇದೆ.
ಆರೋಪಿ ಮಂಜುನಾಥ್ ಮೇಲೆ ಪ್ರಕರಣ ದಾಖಲಾಗುತ್ತಿದ್ದಂತೆ ಆತ ಪರಾರಿಯಾಗಿದ್ದ. ಜೊತೆಗೆ ನ್ಯಾಯಾಲಯಕ್ಕೆ ಹೋಗಿ ಜಾಮೀನು ಪಡೆದಿದ್ದ. ಸಚಿವರ ಆಪ್ತ ಸಹಾಯಕ ಸಂಗನಗೌಡ ಮೇಲೆ ಆರೋಪ ಇತ್ತು. ತನಿಖೆಯಲ್ಲಿ ಆತ ಭಾಗಿಯಾಗಿಲ್ಲ ಎನ್ನುವುದು ಗೊತ್ತಾಗದ. ಮತ್ತೆ ಯಾರಾದರೂ ದೂರು ಕೊಟ್ಟರೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗುವುದು ಎಂದು ಹೇಳಿದರು. Vinod Kolkar, K M M Kannada news, Belagavi.